ನಾನು ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಎಲ್ಲ ಸರ್ಕಾರದ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೇನೆ. ನೀವು ಒಂದು ನೋಟಿಸ್ ನ ಹೊರಡಿಸ್ತೀರಾ, ಯುಗಾದಿ ಹಬ್ಬ ಬಂದಾಗ, ನಮ್ಮ ಹಿಂದೂಗಳ ಹಬ್ಬ ಬಂದಾಗ, ಗಣೇಶ ಹಬ್ಬ ಬಂದಾಗ ನಿಮಗೆ ಕಾನೂನುಗಳು ನೆನಪಾಗುತ್ತೆ, ದೀಪಾವಳಿ ಹಬ್ಬ ಬಂದಾಗ ನಿಮಗೆ ಕಾನೂನುಗಳು ನೆನಪಾಗುತ್ತೆ. ಈಗ ಯುಗಾದಿ ಹಬ್ಬ ಬಂದಿದೆ, ನೀವು ಕಾನೂನನ್ನ ನೆನಪು ಮಾಡಿಕೊಂಡು ನೀವೊಂದು ನೋಟಿಸ್ ಅನ್ನ ಹೊರಡಿಸ್ತೀರಾ. ಏನಂತ? ಆ ಸಾರ್ವಜನಿಕರು ಯಾವುದೇ ರೀತಿಯ ಜೂಜಾಟದಲ್ಲಿ ತೊಡಗುವುದು ಕಾನೂನು ಬಾಹಿರ. ಎಲ್ಲೇ ಆಗ್ಲಿ, ವಸತಿ ಗೃಹಗಳಾಗಿರ್ಬಹುದು, ಹೋಟೆಲ್ಗಳಾಗಿರ್ಬಹುದು, ತೋಟದ ಮನೆಗಳಾಗಿರ್ಬೋದು, ಅವ್ರ ಸ್ವಂತ ತೋಟದ ಮನೆಗಳಲ್ಲಾಗಿರ್ಬಹುದು, ಅಥವಾ ಎಲ್ಲಾದ್ರೂ ಟೆಂಟ್ ಹಾಕೊಂಡು, ಅಥವಾ ನಿಮ್ಮ ಮನೆ ಅಕ್ಕಪಕ್ಕ ಆಗಿರ್ಬಹುದು, ಎಲ್ಲಾದ್ರೂ ಜೂಜಾಡೋದು ಅಂದ್ರೆ ಯುಗಾದಿ ಆದ್ಮೇಲೆ ಸ್ವಲ್ಪ ಜನ ಆ ಮನೋರಂಜನೆ ಅಂತ ಹೇಳಿ ಜನರೆಲ್ಲ ಒಟ್ಟಿಗೆ ಸೇರ್ಕೊಂಡು ಇಸ್ಬಿಟ್ಟು ಏನಾದ್ರು ಆಡೋದಿದೆಯಲ್ಲ, ಅದು ತಪ್ಪು, ಜೂಜಾಟ ಆಡ್ಬೇಡಿ, ಇದು ಕಾನೂನು ಬಾಹಿರ, ನಾವು ನಿಮ್ಮನ್ನ ಬಂಧಿಸ್ತೀವಿ, ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ. ಒಳ್ಳೇದು, ತಪ್ಪೇನಲ್ಲ. ಆದ್ರೆ ರಂಜಾನ್ ಹಬ್ಬ ಬರ್ತಾ ಇದೆ, ನೀವು ಆದೇಶವನ್ನ ಹೊರಡಿಸೋದಕ್ಕೆ ನಿಮ್ಗೆ ಯಾರಿಗೂ ತಾಕತ್ತಿಲ್ವಾ? ದಯವಿಟ್ಟು ರಂಜಾನ್ ಹಬ್ಬ ಬರ್ತಾ ಇದೆ, ದಯವಿಟ್ಟು ಬಾಂಧವರೇ, ನಿಮಗೆ ನಾವು ರಂಜಾನ್ ಹಬ್ಬದ ಶುಭಾಶಯ ಕೋರೋದ್ರ ಜೊತೆಗೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಗೋಸಾಗಾಟವನ್ನ ಮಾಡಬೇಡಿ, ಯಾವುದೇ ಕಾರಣಕ್ಕೂ ಅಕ್ರಮವಾಗಿ ಗೋಹತ್ಯೆ ಮಾಡಬೇಡಿ. ನೀವೆಲ್ಲರೂ ಅಕ್ರಮವಾಗಿ ಗೋಸಾಗಾಟ ಮಾಡೋದು ಕಂಡು ಬಂದ್ರೆ, ಗೋಹತ್ಯೆ ಮಾಡೋದು ಕಂಡು ಬಂದ್ರೆ, ರಸ್ತೆ ರಸ್ತೆಗಳಲ್ಲಿ, ಬೀದಿ ಬೀದಿಗಳಲ್ಲಿ ಗೋವಿನ ರಕ್ತ ಹರಿಸಿದ್ರೆ ನಾವು ನಿಮ್ಮನ್ನ ಬಂಧಿಸ್ತೀವಿ, ನಾವು ನಿಮ್ಮನ್ನ ಬಂಧಿಸಿ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಿ ಒಂದೇ ಒಂದು ಒಂದೇ ಒಂದು ಆದೇಶ ಹೊರಡಿಸುವ ತಾಕತ್ತು, ಯೋಗ್ಯತೆ ನಿಮಗಿಲ್ವಾ? ನಾಚಿಕೆ ಆಗಬೇಕು ನಿಮಗೆ. ಹಿಂದೂ ಹಬ್ಬಗಳು ಅಂತ ಅಂದ್ರೆ ಅದೊಂಥರ ಜೂಜಾಡೋದು, ಹಿಂದೂ ಹಬ್ಬಗಳು ಅಂದ್ರೆ ಅದು ಪರಿಸರ ಬಾ ಹಾಳು ಮಾಡೋದು, ಹಿಂದೂ ಹಬ್ಬಗಳು ಅಂತ ಅಂದ್ರೆ ಅದು ಆ ಪರಿಸರಕ್ಕೆ ಹಾನಿಕರ. ಈ ರೀತಿಯಾಗಿ ಬಿಂಬಿಸುವ ನಿಮಗೆ ರಂಜಾನ್ ಹಬ್ಬ ಬರ್ತಾ ಇದೆ, ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಯಾವುದೇ ರೀತಿ ಕಾನೂನು ಮೀರಿ ಗೋಸಾಗಾಣಿಕೆ ಮಾಡಬೇಡಿ, ಅಕ್ರಮ ಗೋಸಾಗಾಣಿಕೆಯನ್ನು ಮಾಡಬೇಡಿ, ಅಕ್ರಮವಾಗಿ ಗೋವನ್ನ ಕಡಿಬೇಡಿ, ಗೋ ಹತ್ಯೆ ಮಾಡಬೇಡಿ ಅಂತ ಹೇಳುವ ತಾಕತ್ತಿಲ್ಲದ ನರಸತ್ತ ಸರ್ಕಾರ ಹಿಂದೂಗಳ ಮೇಲೆ ಮಾತ್ರ ಕಾನೂನು ಪ್ರಹಾರವನ್ನು ನಡೆಸುತ್ತೆ. ಹಿಂದೂಗಳು ಜಾಗೃತರಾಗಬೇಕು, ಹಿಂದೂಗಳು ಒಗ್ಗಟ್ಟಾಗಬೇಕು, ಹಿಂದೂಗಳು ಗೋಹತ್ಯೆಯ ವಿರುದ್ಧ ಹೋರಾಟ ಮಾಡಬೇಕು. ಯಾವುದೇ ಸರ್ಕಾರ ಇರಲಿ ಪ್ರಶ್ನೆ ಮಾಡಬೇಕು. ಕಾನೂನು ಎಲ್ಲರಿಗೂ ಒಂದೇ ತಾನೆ? ಹಿಂದೂಗಳಿಗೆ ಮಾತ್ರ ಆದೇಶವನ್ನು ಹೊರಡಿಸೋ ನೀವು ರಂಜಾನ್ ಹಬ್ಬಕ್ಕೆ ಅಕ್ರಮ ಗೋಮಾಂಸವನ್ನ ಮಾರಬಾರ್ದು, ಅಕ್ರಮ ಕಸಾಯಿಖಾನೆಗಳನ್ನ ಬಂದ್ ಮಾಡಬೇಕು, ಅಕ್ರಮವಾಗಿ ಯಾವುದೇ ಗೋಹತ್ಯೆಯನ್ನ ಮಾಡಬಾರ್ದು ಅಂತ ಯಾಕ್ರಿ ಹೊರಡಿಸೋದಿಲ್ಲ? ನಿಮ್ ಕಣ್ಣಿಗೆ ಕಾಣೋದಿಲ್ವೇನ್ರಿ? ನಿಮ್ ಕಣ್ಣಿಗೆ ಕಾಣೋದಿಲ್ವಾ? ನಾಚಿಕೆ ಆಗಬೇಕು ಸಿದ್ದರಾಮಯ್ಯನವರೇ, ನಿಮಗೂ ಸೇರಿಸಿ ಹೇಳ್ತಾ ಇದ್ದೇವೆ, ನಾಚಿಕೆ ಆಗಬೇಕು ನಿಮಗೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.